ಲೇ ಮುಲ್ಲೆ, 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 ಲೇ ಬಾನು, ಏನ ಮಾತಾಡಿ ಅಲ್ಲಿ? ಏ ಟಮಟಡ? ಹ್ಞೂ, ನಾನಿಂಕ ಟಮಟಡ ಹೇಳಕನ? ಏನಕ್ಕ ಇಷ್ಟು ದೂರ ಬಂದಿರೋದು? ಹೇಳ ನುದ್ದುರ್ನ. ನುದ್ದುರ್ನ ಏನ ಮಾತಾಡೆ? ಹ್ಞೂ, ಅಪ್ಪ ಅನ್ನಕ್ಕಾಗಲ್ಲೇನಾ? ಅಪ್ಪ ತಿಪ್ಪ. ಏನ್ ಹೇಳು? ಓ, ನಾನು ಇಲ್ಲಿಗೆ ಬಂದಿರನ್ನೇ ಬಂಬು ನೀನ. ಏನಕ್ಕ ಬಂದಿರ ನೀನ? ತೋಟ ಮೆಣಸಿನ್ಕಾಯಿ ಬಳ್ಳನ್ ಮಾಡಿ ನೀನ. ಅದು ನೂಪ ಕೇಳ್ತೀನಿ ನೀಡು. ಈಚೆ ಕರ್ಕೋಗೋ, ಇವಂದು ಜಾಸ್ತಿ ಆಗ್ಬಿಟ್ಟದೆ, ತಿತಿಗೆ ಮಾತಾಡ್ತಾನೆ ಅಂತ ಹೇಳ್ತೀನಿ ನಾನು. ನೀನ ನೀನ ಹ್ಞೂ, ಓ ನೀನ ಗೌರಿ ಮನೆ ಓ ನೀನ. ಏ ಮುಲ್ಲೆ, ಮುಲ್ಲೆ, ಲೇ ಏನ ಬಾಣ? ಲೇ ಬಾಡ ಲೇ, ನಿಂತೇನ ಅವ್ನು ಮಾತಾಡ್ತೀನಿ ಬೇಡ. ಏನದು? ನೀನು ಹೋಗತ್ತೆ ಮನೆಕ. ಓ ನೀನು, ಓ ನೀನ ಬಳ್ಳಾನ್ ಮಾಡ್ ನೀನ. ಹ್ಞೂ, ಲೇ ಏನ ಬಾಣ? ಲೇ, ನನ್ನ ಹತ್ರ ಪಟಾಕಿಗ್ಲವ ಲೇ, ಅದಕ್ಕೆ ಬಂದಿರೋದು ನಾನು. ಪಟಾಕಿಗ್ಲವೇನ? ಹ್ಞೂ, ನನ್ನ ಹತ್ರ ಜಾಸ್ತಿ ಅವೇ ಪಟಾಕಿಲ್ಲ. ಅವೇನ ಅಂತ ಅಂದಳೆ? ಹ್ಞೂ, ನಿಮ್ಮ ಮುಂದೆ ಅಂತಲೇನಾ? ಹ್ಞೂ, ಅಂತ ಅಂತ. ಅಯ್ಯ, ಪಟಾಕಿನವರ ಎತ್ತನಾಗತ್ತಲ್ಲೇ ಮುಲ್ಲೆ. ಲೇ, ಅಲ್ಲಿ ಉಳ್ಳಾಮೆ ಅದ. ಅಯ್ಯೋ ದಯಾಮ, ನೀನೇನಿಲ್ಲ ಬಾಯ್ ಬರ್ಕೊಬಿಟ್ಟಲ್ಲ. ಏನು ಮಾರ ಕಲಿಯತ್ತೆ? ಏನ್ ಸಮಾಚಾರ ನಿಂದ? ಅಯ್ಯೋ, ಇನ್ನೇನಿಲ್ಲ ಅಷ್ಟೇ ದಯಾಮನ. ಲೇ, ಎಲ್ಲಿ ಕಣ ಬನ ಪಟಾಕಿಲ್ಲ? ನಮ್ಮನೆಗೆ ಅವೇ ಲೇ. ಹ್ಞೂ, ನಮ್ಮಪ್ಪನ ತನ ನೀನ ದಮ್ ದಮ್ ಮಾಡವು. ನಮ್ದು ದಾಟಿ ತೋಟಕ್ಕ ಅಂತಕ್ಕ. ಹ್ಞೂ, ಕಾಕಿಲೆಲ್ಲ ಬರ್ತಾ ಇತ್ತವಂತೆ, ಅದಕ್ಕೆ ಅಲ್ಲ ಅಂತಕ್ಕ ತನ್ನ ನಮ್ಮ ಅಪ್ಪನ. ಲೇ, ನಂಗೆ ಕೊರಲೇ ಕೊಡ್ತೀನಿ ಬಿಡ. ಆಯ್ತು. ಹ್ಞೂ, ಅತ್ತೇನಾ? ಇನ್ನ ಅವೇ. ಲೇ, ನಿಮ್ ಜಯಮ್ಮಜ್ಜಿ ಬರ್ತಾಳ ಲೇ ಮುಲ್ಲಿ. ನಮ್ ಚಪಾತಿ ಅತ್ತೆ ಗಲಾಟೆನಪ್ಪ, ತಲೆ ನೋವು ನಂಕ. ಬತ್ತೀನಿ ಎಲ್ಲ ಚೋಟ್ ಮೆಣಸಿನ್ಕಾಯಿ ಬತ್ತಿ ನೀಡು. ಬೀಳ್ತಾ ನಿಂತ ಏತಲ. ಲೇ, ಇದಂತ ಭೂತತ್ತಡ ಭೂತತ್ತಡ ಅಂತ. ಹ್ಞೂ, ಚಿತಿ ನನ್ ಚಿತಿ ನೀರ. ಲೇ, ನಿನ್ ಮೇಲಕ್ಕೆ ಎಕ್ಕು ಬರ, ನಾನು ಅಂತ ಬಿಟ್ಟು ಅಕ್ಕು ಎಕ್ಕು ಬಿಟ್ಟು ಮೇಲಕ್ಕ ತಲೆಯಲ್ಲೆಲ್ಲ ತಿರುಗತ್ತವೆ. ಹ್ಞೂ, ಹೌದಲ್ಲ? ಲೇ ಲೇ, ಅವನ ಮುಲ್ಲೆ, ನಿಮ್ಮ ಅಮ್ಮನ ನೋಟ ಬಳ್ಳಿ ಏತಿ ನೀರ. ಅತ್ತೆಳಗಮ್ಮ ನೋಟ ಬಳ್ಳಿ ಏತಿ ನೀರ. ನಮ್ಮ ಅಮ್ಮ ಇಲ್ಲ. ಯಾಕಂದ್ರ ಈಚೆ ಹತ್ರಕ್ಕೆ ಹೋಗಲ್ಲ, ಅಂಗನವಾಡಿ ಈಚೆ ಹತ್ರಕ್ಕ. ಲೇ, ನೋಡು ನೋಡು, ಎಂತ ತಿರ್ಗ್ತದೆ ನೋಡ. ಓ, ಸೂಪರ್ ಸೂಪರ್ ತಿರುಗ್ತಾ ಇದೆ ಲೇ, ಬಣ. ತಿರ್ಗ್ತಾ ತಿರ್ಗ್ತದೆ. ನೋಡು, ಹಂಗೆ ಓದಾಡೋದ. ಹ್ಞೂ, ಇನ್ನ ಅವೆಲ್ಲ ಇಂಥವು ನನ್ನ ಹತ್ರ. ಲೇ, ಇದೇಕ ಉಳ್ಳನ್ ಕೆಂಬಿತ್ತು. ಅಯ್ಯಯ್ಯೋ, ನಾನು ಹೇಳಿಲ್ಲಂದ್ರೆ ಅಯ್ಯೋ, ಉಳ್ಳೆಲ್ಲ ಇವಾಗ ಅಂತ ಬಿಟ್ಟದೆ, ಏನ್ ಮಾಡೋದು ಇವಾಗ? ಲೇ, ದಯಾಮನ್ ಬಂದ್ರೆ ಬಾಯ್ ಬಾಯ್ ಬೈಕೊಂತಲ್ಲ. ಅಯ್ಯೋ, ಏನಪ್ಪ ಮಾಡೋದು ಇವಾಗ? ಎಚ್ಚಪ್ಪ. ಅಯ್ಯೋ, ಇವನೇ.
ನಾನು ಎಚ್ಚಪ್ಪ, ನಾನು ಒಚ್ಚಬಿಡ್ತೀನಿ.
ಅಯ್ಯೋ, ಏನಿದೆ ನಮ್ಮನೆ ಹತ್ರ ಬೆಂಕಿ? ಅಯ್ಯೋ, ಇವ್ರು ಹೊಟ್ಟೆಗ್ಲುದಾಗ ಯಾಕೆ ಏನು ಬಂತು? ಬೆಂಕಿ ಇಕ್ಬಿಟ್ಟು ಹೊಲ್ಟೋಗ್ಬಿಟ್ಟವ್ರೆ ಇವ್ರು ಹೊಟ್ಟೆಗ್ಲುದಾಗ. ಇವ್ರ ಕೇಳ ಬಂದು ಬರಬಾರ್ದು ಬಂದು ಹೊತ್ಕೊಂಡು ಹೋಗ. ಎಂತ ಕೆಲಸ ಆಗೋಯ್ತು? ಇದ್ದಿದ್ದು ಬದ್ದಿದ್ದು ಹುಲ್ಲೆಲ್ಲ ಆಗೋಯ್ತಲ್ಲಪ್ಪ. ಬೆಂಕಿ ಇಟ್ಕೊಂಡು ನಾನು 6 ಕಾಸು 3 ಕಾಸು ಕೂಡಿಕೆ ಹುಲ್ಲು ತಂದಿಕ್ಕಿದ್ನಲ್ಲಪ್ಪ, ಇವ್ರು ಅದಿಗೆ ಮೇಲೆ ಇಕ್ಕೊಂಬಿಟ್ರಲ್ಲಪ್ಪ. ಯಾಕ ಏನೋ ಬಂದಿರೋದು ರೋಗ? ಲೇ ಸರಸ್ವತಿ, ನೀನು ಹೊಟ್ಟುದಾಗ ಬಿರಿನ ಬಾರೇ.
ಏನಮ್ಮ ದಯಮ್ಮ, ಯಾಕಮ್ಮ, ಏನಾತಮ್ಮ?
ಅಯ್ಯೋ, ನಮ್ಮ ಮುಲ್ಲಮ್ಮ ಬೆಂಕಿ ಇಕ್ಬಿಟ್ಟವ್ರೆ, ಬಿರಿನ್ ಬಾರೆ ಹಂಗೆ. ಅಯ್ಯೋ, ಹೊಟ್ಟೆಗ್ಲುದಾಗ ಯಾಕೇನು ಬಂತಮ್ಮ ಬರಬಾರ್ದು?
ಅಯ್ಯೋ, ಇದೇಳಮ್ಮ ಹಿಂಗಿಕ್ಕಿತ್ತೋಡೆ, ಎಂತ ತೆತ್ತಾಗೋಯ್ತು ಮೋ. ಆ ಹುಲ್ಲುಳ್ಳಿ ಎಕ್ಕಮ್ಮ, ಬೆನ್ನಿರೋದು ತಿರ್ಗಾ ಎಲ್ಲ ವಾಮೆಲ್ಲ ತುತ್ತೋತದೆ, ಎಕ್ಕ ಎಕ್ಕ.
ಅಯ್ಯೋ, ನಂಗೆ ನಟ್ಕೊಂಡ್ ಬಿಟ್ರೆ ಏನು ಮಾಡೋದು?
ಇಲ್ಲ ಎಕ್ಕಮ್ಮ, ಬಿಡಿನಾ?
ಇರಿ ಇರಿ, ಅಲ್ಲಿ ಡಮ್ಮಾಗಿ ನೀರಿಕ್ಕಿದ್ದೀನಿ, ಹಾಕ್ತೀನಿ ಇರು.
ಅಯ್ಯೋ, ಏನಮ್ಮ ಹಂಗೆ ಕೆಂಪು ಮಾಡ್ಬಿಟ್ಟೆ? ಬತ್ತಲೆ ಅಲ್ತಂಡಿದ್ರೆ ಏನ್ ತೆತ್ತೆ? ಆತಮ್ಮ, ಆತಾತು ನೋಡಿ, ನನ್ ತೂಡದೆ ಆತಮ್ಮ.
ಇರೇ, ಹಾಕ್ತಾ ಇದ್ದೀನಿ. ಓ, ಎಂಥ ಕೆಲಸ ನೋಡಮ್ಮ, ಯಾಕೆ ಏನು ಬಂದಿತ್ತಮ್ಮ?
ಅಯ್ಯೋ, ಎಲ್ಲ ಬೆಂದೋಗ್ಬಿಟ್ಟದಲ್ಲಮ್ಮ, ಏನು ಇಲ್ಲ.
ಯಾಕೆ ಏನು ಬಂದದ ರೋಗ ಬರಬಾರ್ದು? ನನ್ನ ಮನೆ ಹುಲ್ಲೇ ಬೇಕಾಗಿತ್ತ ಬೆಂಕಿ ಕಕ್ಕ, ಇವ್ರು ಒಟ್ಟಿಗೆ ಹೋಗ. ಅದು ಯಾವನ ಸಿಕ್ಕಬೇಕು ನನ್ನ ಸೌತಿ. ಹ್ಞೂ, ನನ್ನ ಸೌತಿ ಮಗನು ಹಂಗೆ ಪರ್ಕೆ ಮುದ್ದೋಗಂಗೆ ಹಾಕ್ತೀನಿ, ಕೆರೆ ಕಿತ್ತೋಗಂಗೆ ಹಾಕ್ತೀನಿ. ಅವ್ರಿಗೆ ಬರಬಾರ್ದು ಬಂದು ಹೊತ್ಕೊಂಡು ಹೋಗ, ಅವ್ರ ಕೈಗೆ ಕುಳುಗು ಬೀಳ. ಅಲ್ಲೇ ನಮ್ಮ ಮನೆ ಎದುರುಗನೆ ಇಲ್ಲ ನಿಮ್ಮ ಮನೆ ಇರೋದು. ಯಾರು ಬಂದು ಬೆಂಕಿ ಇಕ್ಕಿದ್ರು ಅನ್ನೋದು ನಿನ್ಗೆ ತಿಳಿದೇನೆ?
ಅಯ್ಯೋ ದಯಮ್ಮ, ನೀನ್ ಕೂಬೇಡ, ನಾನು ನೋಡಿದ್ದಿ ಕರಕ ನನ್ ಬಾರಕ್ ನಾನು ಹೊಲಕ್ಕೆ ಕೆತ್ತ ಮಾಡ್ತಾ ಇದ್ನೆ. ಹ್ಮ್.
ಅದ್ಯಾರೋ ಬೆಂಕಿ ಇಕ್ಕಿರೋ ನನ್ನ ಕೈ ಕಗನ ಸಿಕ್ಕಬೇಕು, ಕೈ ಕಾಲು ತಿರ್ಸ್ಬಿಡ್ತೀನಿ. ಹ್ಞೂ, ಅದೇ ಬೆಂಕಿನ ತೆಗೆದು ಅವ್ರು ಕಿಕ್ಬಿಡ್ತೀನಿ. ಅವ್ರ ಕೈಗೆ ಕುಳುಗು ಬೀಳ. ಯಾಕ ಹಿಂಗೆ ಗೋಳಾಯ್ಕಂತಾರೆ ನಮ್ಮನ್ನ? ಏನು ಬಂದಿರೋದು? ನಾವು ಕಷ್ಟ ಬಿದ್ದು ತಂದಾಕೋದು. ಈ ಮುಂಡೆ ಮಕ್ಕಳು ಬೀಡಿ ಕುಡಿಯಕ್ಕ ಎಲ್ಲ ಇಲ್ಲಿಗೆ ಬರೋದು, ಸಿಗರೇಟ್ ಕುಡಿಯಕ್ಕ ಇಲ್ಲಿ ಬೆಂಕಿ ಬಿಟ್ಟು ಹೋಗೋದು. ಇವ್ರ ಕೈಗೆ ಕುಳುಗು ಬೀಳ. ಬರಬಾರ್ದು ಬಂದು ಚಾಪೆ ಸುತ್ಕೊಂಡು ಹೋಗ. ಅದ್ಯಾರೋ ನನ್ನ ಕೈಗೆ ಸಿಕ್ಕಾಕೊಬೇಕು ನೋಡಿ, ಅವ್ರಿಗೆ ಏನು ಕೆಲಸ ಕೊಡ್ತೀನಿ ಅಂತ.
ಮೋ, ಅಲ್ಲೋಡು ಪಟಾಕಿ ಇಲ್ಲೆಲ್ಲ ಬಿದ್ದ, ಪಟಾಕಿ ಹಂಚಕ್ ಹೋಗಿ ಅದಂಕಟ್ಟ.
ಹೌದಲ್ಲೇ, ಎತ್ತದ ನನ್ನ ಮೊಮ್ಮಗನ ಮುಳ್ಳಿಗನು?
ಎತ್ತೋಣಮ್ಮ, ನಂಗೆ ತಿಳಿದೇನ ಪಟಾಕಿಯನ್ನ ಹಂಚ್ಬಿಟ್ನ ಹೆಂಗೆ?
ನಿಮ್ಮ ರುದ್ರ ಮಗನವನಲ್ಲ, ಅವ್ನು ಯಾವಾಗಲೂ ಬರ್ತಾನೆ ನಮ್ಮ ಮನೆ ಹತ್ರಕ್ಕೆ ಅವನ ಜೊತೆಗೆ ಆಡಕ್ಕ. ಆ ಏನು ತೀಟೆ ನಮ್ಮ ಅವನು, ಅಬ್ಬಬ್ಬಬ್ಬ, ಒಂದು ನಿಮಿಷ ಸುಮ್ಮನೆ ಇರಲ್ಲ ರುದ್ರ ಮಗನು. ಬೋಲ ತೀಟೆ ನನ್ನ ಮಗನು. ಏನ ಕಿತಾಪತಿಗಳನ್ನ ಮಾಡ್ತಾರೆ ಹೆಂಗೆ ಇಬ್ರುನ?
ಹೇಳ, ನಂಗೆ ತಿಳಿದಮ್ಮ, ನಾನು ಒಳಗಿನ್ನೆ.
ಬರ್ಲಿ ಬರ್ಲಿ ಅವರಿಬ್ರು, ನೋಡಿ ಹಂಗೆ ಹೇಳ್ತೀನಿ. ಬರಬೇಕು. ನನ್ನ ಮೊಮ್ಮಗನವನಲ್ಲ ಇವನು, ಉಲ್ಲ ಮೇಲೆ ಅನ್ನೋದೇನು ತಿಳಿಯಲ್ಲ ಇವನ್ಕ.
ಲೇ ಬಾನುದ, ನೋದೇನಾ? ನಮ್ಮತ್ತೆ ಬರ್ತಾ ಇರೋದು ಇವಾಗ ನನ್ನ ಮಳೆಗೆ ಹೋದು. ಮಳೆಗೆ ಓಡೆ ನಮ್ಮತ್ತೆ ಚೆನ್ನಾಗಿ ಒಯ್ಯೋಬಿದಳು ನನ್ನನ್ನ. ನಾನು ಹೇಳಿನ್ ತಾನೆ? ಬೇಡ ಅಂತ ನೋಡಿ ಇವಾಗ ಹುಲ್ಲೆಲ್ಲ ಕಿತ್ತೋಗ್ಬಿಟ್ಟದೆ ಲೇ. ಏಯ್, ನಿನ್ ಬಾಯಿ ಮುಚ್ಚಂದಿರ ಲೇ. ಓ, ನೀನೇ ತಾನೇ ಹೇಳಿರೋದು ಅಂತು ಅಂತು ಅಂತ, ಅದಕ್ಕೆ ನಾನು ಅಂತಿದ್ದೀನಿ. ಇವಾಗ ಏನೋ ಮಾಡೋದು? ನಿಮ್ಮ ಮನೆಗೂ ಏಬಿತಾಳೆ ಹೋಗಿ ಇವಾಗ.
ನಂಗೂ ದಿದಿಲ್ಲ ಆಗ್ತದಲ್ಲೇ. ಹ್ಞೂ, ನಮ್ಮ ಗೌಡ ಮಜ್ಜಿ ಒತ್ತಾಡ ಬೈಬುತ್ತಾಳೆ, ನಮ್ಮ ಶಿವಪ್ಪ ತಾತನು ಬೈಬುತ್ತಾನೆ. ಇವಾಗ ಏನ ಮಾಡೋದು ಲೇ ಮುಲ್ಲೆ?
ಬರ್ಲಿ ಇವತ್ತು ನಮ್ಮ ಮುಳ್ಳಿಗನ್ ಬರ್ಲಿ. ಅವಳೇನೋ ಅಂಗನವಾಡಿ ಕೆಲ್ಸಕ್ಕೆ ಹೋತಾಳೆ. ಹಾಂ, ಮೇಡಮನ ಕೆಲಸ ಅಂತೂ ಸಿಕ್ಕಿಲ್ಲ, ಯಾವುದೋ ಒಂದು ಆಯಾ ಕೆಲಸ ಸಿಕ್ತು, ಹೋದವಳು ಅವಳು. ಇವನು ಆ ಮನೆ ಹತ್ರ ಬಿದ್ದಿರ್ತೀರಿ, ಏನು ಕೆಲಸ ಮಾಡಿರೋದು? ಏನು ಕೆಲಸ ಮಾಡಿರೋದು ನನಗೆ ಗೊತ್ತಾಯ್ತು ಇವಾಗ. ಅವನ ಇವನ ರುದ್ರ ಮಗನು ಇವನು ಸೇರಿ ಏನೋ ಕಿತಾಪತಿ ಮಾಡಿರ್ತಾರೆ, ಅದಕ್ಕೆ ಹುಲ್ಲಾನ ಅಟ್ಕೊಂಡಿರೋದು. ಬರ್ಲಿ ಇವತ್ತು ನಮ್ಮ ಮನೆಗೆ ಬರ್ಲಿ ಅವನು, ಕೈ ಕಾಲು ತಿರ್ಸ್ತೀನಿ ನೋಡಿಯಾ.
ಎಲ್ಲಾರ ಹೋಗ್ಕೊಳ್ಳಿ ಬಿಡಮ್ಮ, ಏನ್ ಮಾಡಕತ್ತದ ಮತ್ತಲು?
ಮಕ್ಕಳೇ, ಇವತ್ತು ಎಷ್ಟು ತಾತ ತಿಳಿದ ಈ ವಾಮೆ ತರ್ಬೇಕಂತಂದ್ರೆ 7-8 ಸಾವಿರ ಆಗ್ತದೆ. ನಾನೇನೋ ಬಾಧ ಬಿದ್ದು ಮನೆ ಹತ್ರ ತಂದಿಕ್ಕಂಡ್ರೆ ಹಂಗಂತ ಬಿದ್ರೆ ಒಂದೊಂದು ಇಡೀ ಎಮ್ಮೆ ಮುಂದೆ ಯಾಕ ನಾನು ತಂದಿಕ್ಕಿದ್ರೆ ಈ ಕೆಲಸ ಮಾಡಿದ್ರೆ ಏನೇ ಮಾಡೋದು ನಾನು? ಏನು ಮಾಡೋದು ಹೇಳ?
ಲೇ ಬಾಳು, ಏನ ಮಾಡೋದು? ಲೇ, ನಾವು ಊರು ಬಿಟ್ಟು ಇತ್ತು ಒತ್ತಾಡ್ ನಡಿಯಲೇ. ಬೇಡ ಹುಡುಕ ಒತ್ತದ್ರನ್ನ. ಇಲ್ಲಿರೋದ್ ಬೇಡ. ನಿಮ್ಮ ಅಜ್ಜಿ ಹೋಗಿ ನಮ್ಮನೆಗೂ ಎಬಿದಲೆ, ನಮ್ಮನೆಗೂ ಹೊರೀತಾರೆ, ಇವಾಗ ನಿಮ್ಮನೆಗೂ ಹೊರೀತಾರೆ. ನಾವು ಬೇಡ ಹುಡುಕ ಒತ್ತಾಡ್ ನಡಿಯ. ಬೇಡ ಹುಡುಕ ಓಡಿ, ಅಲ್ಲಿ ಊಟ ಹಾಕ್ತಾಳೆ ನಮ್ಗ. ನಿಜ ಬೇಡಲೇ, ಊಟ ಹಾಕ್ತಾಳೆ ಕೇಳಿರೆ. ಊಟ ಹಾಕ್ತಾಳೆ ನಡಿ, ನಾವು ಒತ್ತದ್ರನ್ನ ಬೇರೆ ಹುಡುಕ. ಓಡ ಬೇಡ, ನಮ್ಮ ಅಜ್ಜಿ ಹೋಗ್ಬಿಟ್ಟಲ್ಲ ನೋಡಿ.
ಬರ್ಲಿ ಇವತ್ತು ಅವ್ನ ಮನೆಗೆ ಬರ್ಲಿ, ಬಿಡ್ತೀನಿ, ಹಂಗಿಂಗ್ ಬಿಡಲ್ಲ. ಕುಡ್ಗೋಲ್ ಚೆನ್ನಾಗಿ ಕಾಯಿಸ್ಬಿಟ್ಟು ಬರ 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 ಹೇಳ್ತೀನಿ. ಆ ಕಾಲ್ ಮೇಲೊಂದು, ಈ ಕಾಲ್ ಮೇಲೊಂದು, ಬೆನ್ನ ಮೇಲೊಂದು, ಕೈ ಮೇಲೆ ಎರಡು ಎಳಿತೀನಿ ಅಂದ್ರೆ ಬರೇ ಹಂಗಿಂಗ್ ಎಳಿಯಲ್ಲ, ಕಿರ್ಚುತ್ತಾ ಇರ್ಬೇಕು ಉರಿಕ, ಹಂಗೆ ಎಳಿತೀನಿ ಬರೇ. ನೋಡಿ ನಿಮ್ಮ ಚಿಚ್ಚೋರ್ ಮನೆ ಹತ್ರಕ್ಕೆ ಹೋಗಿ ಅವ್ನ ರುದ್ರ ಮಗನ ಮೇಲೆ ಹೇಳ್ಬಿಟ್ಟು ಬರ್ತೀನಿ ಇರು. ಇಂಥ ಕೆಲ್ಸಗಳ ಮಾಡೋದ?
ಅಯ್ಯೋ ಹೇಳೋಣ ಕಳಿ ಬಿಡಮ್ಮ, ಮತ್ತಳು ಇನ್ನೇನ್ ಮಾಡಕತ್ತದೆ? ನುದ್ದುಣ ಮನೆಗೆ ಹೋಗಿ ಹೇಳ್ಬಾರ, ವೈದ್ಗಿರ್ ಬರ್ತಾರ ಅವನ್ನ.
ಒಯ್ಲಿ ಬಿಡೆ, ಒಯ್ಲಿ ಬಿಡು. ಯಾರ ತಂದ್ಕೊಡ್ತಾರೆ ಇಷ್ಟು? ಯಾರು ತಂದ್ಕೊಡ್ತಾರೆ ಇವಾಗ? ನಿಮ್ಮ ರುದ್ರನ ದುಡ್ಡು ಕೊಡ್ತಾರಾ? ಕೊಡ್ತಾರೇನೆ? ಬರ್ಲಿ ಇವತ್ತು ಅವ್ನ ಮನೆಗೆ ಬರ್ಲಿ ಇವತ್ತು. ಬರ್ಲಿ ಇವತ್ತು. ಇನ್ನು ಇದನ್ನೆಲ್ಲ ಎತ್ತಿ ನಾ ಪಕ್ಕಕ್ಕೆ ಬಿಸಾಕ್ಬೇಕು. ಇನ್ನೆಲ್ಲ ಒಂದು ಇಡೀ ಉಳಿತದಷ್ಟೇ ನಂಗೆ ಹುಲ್ಲು. ಹಾಂ, ಅನ್ಯಾಯ ಆಗೋಯ್ತು, ಹೊಟ್ಟೆ ಉರಿ. ಯಾರಮ್ಮ ತಂದ್ಕೊಡ್ತಾರೆ ನಮ್ಕ? ನಾವು ಕೂಲಿ ನಾಲಿ ಮಾಡಿ ಜೀವನ ಮಾಡ್ತಾ ಇದ್ದೀರಿ. ನನ್ನ ಮೊಮ್ಮಗನ ಅದೇನೋ ವೈರು ವಿಚಾರ ಮಾಡಕ್ಕೆ ಹೋತಾನೆ. ಹಾಂ, ಅವನಿಗೆ ಒಂದು ತಿಂಗಳು ತಿಂಗಳು ದುಡ್ಡು, ಒಂದು ತಿಂಗಳು ಕೊಟ್ಟರೆ ಕೊಟ್ಟರು, ಇಲ್ಲ ಅಂತಂದ್ರೆ ಮುಂದಿನ ತಿಂಗಳು ಕೊಡ್ತೀನಿ ಅಂತಾರೆ. ನಮ್ಮ ಜೀವನ ಹೆಂಗೆ ಹೇಳ ಸರಸ್ವತಿ? ಏನೇ ಮಾಡೋದು ಈ ಮಕ್ಕಳನ್ನ ಕಟ್ಕೊಂಡು ನಾವು?
ಲೇ ಮುಲ್ಲೆ, ನರಿಯ ನರಿ, ಬೇರೆ ಊರ್ಕ ಒತ್ತದ್ರ ನರಿಯ. ಬೇಡ ಹೋನ. ಲೇ ಬೇಡ ಹುಡುಗ, ಊಟ ಎಲ್ಲ ಇತ್ತಳೆ ನಮ್ಕ. ಇತ್ತಳೆ ನರಿಯ. ಲೇ ಓ ನರಿಯ, ಇಲ್ಲ ಇದ್ರೆ ದಯಾಮನ್ ಬಂದು ಒಯ್ಯ ಬಿತ್ತಲೆ. ಉಣ ನಮ್ ದಯಾಮನ್ ಒಯ್ಯ ಬಿತ್ತಲೆ ನಿಜವೇ. ನಮ್ಮನೆಗೂ ಹೋಗಿ ಬಿತ್ತಲೆ, ನಂಗೂ ಒಯ್ಯ ಬಿತ್ತಲೆ. ನರಿಯ ಓನ ಬೇಡಲೇ ಓನಲೇ. ನಮ್ಮ ಅಮ್ಮನು ಪೂಜಾ.
ಮುಂದುವರಿಯುವುದು.